ಒಂದು ಕಡೆನೂ ಒಂದು ಇಂಗ್ಲೀಷ್ ಪದ ಬಳಸಿಲ್ಲ, ಅವ್ರ ಲ್ಯಾಂಗ್ವೇಜಲ್ಲೇ ಎಲ್ಲ ಹಿಂದಿನೇ. ನೀವೆಲ್ಲಿ ನೋಡಿದ್ರೆ ಹಿಂದಿನೇ. ಬರ್ರಿ ತೋರಿಸ್ತೀನಿ ಮುಂದ್ಗಡೆ, ಎಲ್ಲ ಕಡೆನೂ ಹಿಂದಿನೇ ಇರುತ್ತೆ ನೋಡಿ. ಎಲ್ಲಿ ನೋಡಿದ್ರು ಹಿಂದಿನೇ ಹಿಂದಿನೇ ನೋಡಿ, ಒಂದು ಕಡೆನೂ ಇಂಗ್ಲೀಷ್ ಇಲ್ಲ. ಹ್ಞೂ ಈ ಕಡೆ ತೋರಿಸಿ, ಈ ಕಡೆ ರೈಟಲ್ಲಿ. ನಮ್ಮ ಕನ್ನಡದವ್ರು ಕೂಡ ಎಲ್ಲಾನು ಬರೀ ಕನ್ನಡನೇ ಬಳಸ್ರಿ. ಸೈಡ್ ಬೇಡ, ಜಾಸ್ತಿ ಕನ್ನಡನೇ ಬಳಸಿ ಕರ್ನಾಟಕದಲ್ಲೂ. ನೋಡಿ ಬೇರೆ ಸ್ಟೇಟಲ್ಲಿ ಎಲ್ಲ ಕಡೆನೂ ಬರೀ ಹಿಂದಿನೇ ಇರುತ್ತೆ, ನೀವು ಕನ್ನಡದಲ್ಲೇ ಮಾಡ್ಬೇಕಾಗತ್ತೆ ಅಷ್ಟೇ.